ವಿಜಯ್ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ವಿಜಯ್ ಅವರೇ ನಮಸ್ತೆ. ವಿಜಯ್ ಅವರೇ ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಿದೀಯಾ?
Yes ma'am.
ಹೇಳಿ, ee sala cup namdu.
Ee sala cup namdu, ಮುಂದಿನ ಸಲ ಕಪ್ ನಮ್ದೇ, ಇನ್ ಯಾವಾಗ್ಲೂ ಕಪ್ ನಮ್ದೇ ನಮ್ದೇ ನಮ್ದೇ. ಜೈ RCB.
ಸೊ ಹೇಗೆ ಅನಿಸ್ತು ಫೈನಲ್ ಮ್ಯಾಚ್ ನಿನ್ನೆ?
ಮ್ಯಾಮ್, ಫೈನಲ್ ಮ್ಯಾಚ್ ಅಂತೂ ತುಂಬಾ ತುಂಬಾನೇ ಖುಷಿ ಆಗ್ತಿತ್ತು. ಲೈಕ್ ಅಷ್ಟೇ ಟೆನ್ಷನ್ ಕೂಡ ಇತ್ತು ಆಕ್ಚುಲಿ ಹೇಳ್ಬೇಕಂತಂದ್ರೆ.
ಹಾ
ನಿಜ ಹೇಳ್ಬೇಕಂದ್ರೆ ನಮ್ಮ ಏರಿಯಾ ಫುಲ್ ಸೆಲೆಬ್ರೇಷನ್ಸ್, ರಾತ್ರಿ ಯಾರು ನಿದ್ದೆ ಮಾಡಿಲ್ಲ, ಆ ತರ ಸೆಲೆಬ್ರೇಷನ್ಸ್.
ಹಾ ಹಾ
ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ನಾವು ರಾಮ ವನವಾಸ ಹೋಗಿದ್ರಲ್ಲ, 14 ವರ್ಷ ಹೋಗಿದ್ರಲ್ಲ, ಅದಾದ್ಮೇಲೆ ಬಂದಿರೋ ಸೆಲೆಬ್ರೇಷನ್ ಹೇಗೆ ಅಂತ ಇನ್ನೂ ನಿಜ ಗೊತ್ತಿಲ್ಲ. ಎಲ್ಲ ಬುಕ್ಸ್ ಅಲ್ಲಿ ಅಲ್ಲಿ ಇಲ್ಲಿ ನೋಡಿ ಕೇಳ್ಕೊಂಡಿವಿ ಅಷ್ಟೇ.
ಹಾ
ಆದ್ರೆ ಈ 18 ವರ್ಷ ಆದ್ಮೇಲೆ ನಮ್ಮ ಕಪ್ ಗೆದ್ರಲ್ಲ ವಿರಾಟ್ ಕೊಹ್ಲಿ ಸರ್, ಇವತ್ತು ನೋಡಿ ಸೆಲೆಬ್ರೇಷನ್ ಹೆಂಗಿರುತ್ತೆ ಅಂತ ಬೆಂಗಳೂರಲ್ಲಿ.
ಹಾ ಹ್ಮ್
So we are waiting, we are waiting.
Okay, so ಒಟ್ಟಲ್ಲಿ ಖುಷಿ ಆಯ್ತಲ್ವಾ? ಇದು ಕಂಟಿನ್ಯೂಟಿ ಆಗುತ್ತೆ, ಇನ್ನ ಪ್ರತಿ ಸಲ ಕೂಡ ಕಪ್ ನಮ್ದೇ ಆಗುತ್ತೆ ಅಂತ ವಿಶ್ವಾಸ ಬಂದ್ಬಿಡ್ತು ನಮ್ಗೆ.
ಮ್ಯಾಮ್, ಈ ಸಲ ಬಂತಲ್ಲ ಕಪ್ಪು, ಸಾಕು, ಇನ್ಮೇಲೆ ನೋಡ್ತಾರೆ ಇದು ಇಲ್ಲಿ ತನಕ ಬಂದಿದ್ ಕಪ್ಪಲ್.
ಎಸ್, ಒಂದ್ಸಾರಿ ಜೋಶಾಗಿ ಹೇಳ್ಬಿಡಿ ಹಂಗಾದ್ರೆ, ಜೋಶಲ್ಲಿ ಹೇಳ್ಬಿಡಿ, RCBಗೆ ವಿಶ್ ಮಾಡ್ಬಿಡಿ.
ಜೈ RCB. ಏನೇ ಬರಲಿ ಒಗ್ಗಟ್ಟಿರಲಿ, ಜೈ RCB. ಕಣ ಕಣದಲ್ಲೂ ಉಸಿರಲ್ಲೂ ರಕ್ತ ರಕ್ತದಲ್ಲೂ ಜೈ RCB.
ಏ super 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 super. Okay, thank you, thank you Guarantee News ಜೊತೆ ಮಾತನಾಡಿದ್ದಕ್ಕಾಗಿ. ಇನ್ನು ಕಾಂಗ್ರೆಸ್ ವಕ್ತಾರೆ ಆದಂತಹ ಸ್ವಾತಿ ಚಂದ್ರಶೇಖರ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸ್ವಾತಿ ಚಂದ್ರಶೇಖರ್ ಅವರೇ ನಮಸ್ತೆ. ನಿನ್ನೆ ಫೈನಲ್ ಮ್ಯಾಚ್ RCB win ಆಯ್ತು, ee sala cup namdu. ಫಸ್ಟ್ ರಿಯಾಕ್ಷನ್ ತಮ್ದು? <laughs>
ಫಸ್ಟ್ ರಿಯಾಕ್ಷನ್ ಬಹಳ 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 ಖುಷಿ ಆಯ್ತು. ಸೊ ನನ್ನ ಕಡೆಯಿಂದ, ಇಡೀ ಕಾಂಗ್ರೆಸ್ ಪಕ್ಷದ ಕಡೆಯಿಂದ, ಸರ್ಕಾರದ ಕಡೆಯಿಂದ ನಾನು ಇಡೀ ತಂಡಕ್ಕೆ ಹೃತ್ಪೂರ್ವಕವಾದಂತ ಅಭಿನಂದನೆಯನ್ನ ಸಲ್ಲಿಸ್ತೀನಿ.
ಹಾ ಹಾ
ಅಂಡ್ ನಿನ್ನೆ ಮ್ಯಾಚ್ ಎಷ್ಟು ರೋಚಕವಾಗಿತ್ತು ಅಂತಂದ್ರೆ, 180 ಕ್ರಾಸ್ ಮಾಡ್ತಿದ್ದಂಗೆ ನನಗನ್ನಿಸ್ತು, ಅಯ್ಯೋ ಇನ್ನೊಂದ್ 20 ರನ್ ಹೊಡಿಬಾರ್ದಿತ್ತಾ, ಸೇಫ್ ಆಗಿರ್ತಿದ್ವಿ, ಲಾಸ್ಟ್ ಅಲ್ಲಿ ಟೆನ್ಷನ್ ಇರ್ತಿರ್ಲಿಲ್ವಲ್ಲ ಅಂತ.
ಇನ್ನೊಂದು ಕ್ರಾಸ್ ಆಗ್ಬೇಕಿತ್ತು ಅಂತ.
ಬಟ್ ಎಲ್ಲೋ ಒಂದ್ ಕಡೆ ಹೋಪ್ ಇತ್ತು.
ಕರೆಕ್ಟ್. ಹಾ
ಆರ್ಯವರ್ಧನ್ ಅವ್ರು ಮಾತಾಡ್ತಿದ್ರು, ನಾನ್ ಕೇಳಿಸ್ಕೊತಾ ಇದ್ದೆ. ನಾನು ಒಂದ್ ಸ್ವಲ್ಪ ನಂಬರ್ಸ್ ಅಲ್ಲಿ ನಂಬಿಕೆ ಇಟ್ಕೋತೀನಿ. So it was 18 years, 8 + 1 9, and ನಿನ್ನೆ ಮಂಗಳವಾರ, so that is also 9, ಹನುಮಂತನ ವಾರ.
ಹಾ
ಅಂಡ್ ಈ ಸತಿ 2025, so everything is 9.
ಹಾ
So ನನಗೆ ಎಲ್ಲೋ ಒಂದ್ ಕಡೆ ಹೋಪ್ ಇತ್ತು.
ಹಾ
It's not because of numbers, but of course ಒಂದು ನಮ್ ಇಷ್ಟು ವರ್ಷದ ಒಂದು ಕಾತರಿಕೆ ಏನಿತ್ತು, ಇಷ್ಟು ವರ್ಷ ಅಯ್ಯೋ ಈ ಸತಿ ಆದ್ರೂ ಬಂದ್ಬಿಡ್ಲಿ, ಈ ಸತಿ ಆದ್ರೂ ಬಂದ್ಬಿಡ್ಲಿ ಅಂತ. ಬಟ್ I think Narendra Modi stadium ಅನ್ನ ನಾನು ಅಲ್ಲಿ ಅಹಮದಾಬಾದ್ ಸ್ಟೇಡಿಯಂ ನೋಡ್ತಾ ಇದ್ದಾಗ ನನಗೆ ಅನಿಸ್ತಿತ್ತು, ಓ ಗಾಡ್, the way ಜನ RCB ಗಳು ಚಿಯರ್ ಮಾಡ್ತಾ ಇದ್ದಿದ್ದು ಅಂಡ್ ಪಂಜಾಬ್ಗೆ ಅಲ್ಲಿ ಚಿಯರ್ ಮಾಡ್ತಾ ಇದ್ದಿದ್ದಂಥದ್ದು.
ಹಾ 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 ಅಲ್ಲ, ಬಹಳ ಆಶ್ಚರ್ಯ ಆಗಿದ್ದೆ ಏನ್ ಗೊತ್ತಾ ಸ್ವಾತಿ ಅವರೇ, ನಂಗೆ ಬಹಳ ಆಫ್ಟರ್ ಲಾಂಗ್ ಟೈಮ್ ನಿಮ್ ಜೊತೆ ನಾನು ಮಾತಾಡ್ತಾ ಇದ್ದೀನಿ ಶ್ರುತಿ. ಈ RCB ವಿಚಾರಕ್ಕೆ ಸಂಬಂಧಪಟ್ಟಂತೆ, ಕಪ್ಪು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವಿಬ್ರು ಕನೆಕ್ಟ್ ಆಗ್ತೀವಿ, ಮಾತಾಡ್ತೀವಿ ಅನ್ನೋದು ಬಹಳ ಖುಷಿ. ಇನ್ನೊಂದು, ನೀವು ನರೇಂದ್ರ ಮೋದಿ ಸ್ಟೇಡಿಯಂ ಬಗ್ಗೆ ಮಾತಾಡ್ತಾ ಇದ್ರಿ. ನಿನ್ನೆ ಫೈನಲ್ ಮ್ಯಾಚ್ ನೋಡೋದಕ್ಕೆ ಅಲ್ಲಿ 100% ನೋಡಿದ್ರೆ ನಾವು 80% RCB supporters ಅಲ್ಲಿ ಇದ್ದಿದ್ದು ಅಂತೆ ಗ್ರೌಂಡ್ ಅಲ್ಲಿ. ಅದು ಬಹಳ ಖುಷಿಯಾಗಿರೋ ವಿಚಾರ.
ಹೌದು, ಯಾಕೆಂದ್ರೆ ನನಗೆ ಆಕ್ಚುಲಿ ನನಗೆ ಬೇಜಾರಾಯ್ತು ಪಾಪ ಪಂಜಾಬ್ ಅವ್ರನ್ನ ನೆನೆಸ್ಕೊಂಡು. ನೀವು ಕ್ಯಾಮ್ರಾ ಝೂಮ್ ಮಾಡ್ತಾ ಇದ್ದಾಗ ಅವರು they played well. First ಒಂದು 2ರಿಂದ 3 ಓವರ್ಸ್ ತುಂಬಾ ಚೆನ್ನಾಗ್ ಆಡಿದ್ರು.
ಹೌದು
ನನಗನ್ನಿಸ್ತು ಏನಪ್ಪಾ match, because strike rate run rate ನಮ್ದುಕ್ಕಿಂತ ಅವ್ರದ್ದು ಜಾಸ್ತಿ ಇತ್ತು ಫಸ್ಟ್ 2-3 ಓವರ್ಸ್ ಅಲ್ಲಿ.
ಹೌದು ಹಾ ಹ್ಮ್
I felt ಏನಾದ್ರೂ ಸಮಸ್ಯೆ ಆಗ್ಬಿಡುತ್ತಾ ಅಂತ ಅನ್ಕೊಳ್ತಾ ಇದ್ದೆ. ಬಟ್ ಅವಾಗ ಅಲ್ಲಿ ನೋಡ್ತಾ ಇದ್ರೆ ಅಲ್ಲಿ ಪಾಪ ಅವ್ರಿಗೆ ಯಾರು ಚಿಯರ್ ಮಾಡೋದಕ್ಕೆ ಇರ್ಲಿಲ್ಲ.
ಹಾ
ಇಡೀ ಜಗತ್ತಿನಾದ್ಯಂತ RCBಗೆ ಎಷ್ಟು ಜನ ಫ್ಯಾನ್ಸ್ ಇದಾರೆ ಅಂತಂದ್ರೆ, ಫುಟ್ಬಾಲಿಗೆ ಒಂದು ಫ್ರಾಂಚೈಸಿ ಇರುವಂತದ್ದು ಅರ್ಜೆಂಟೀನಾದಲ್ಲಿ, ಅದನ್ನ ಬಿಟ್ರೆ ಇಡೀ ಜಗತ್ತಿಗೆ ಅತಿ ದೊಡ್ಡ ಫ್ಯಾನ್ ಬೇಸ್ ಇರುವಂತದ್ದು ಫ್ರಾಂಚೈಸಿಗೆ ಅಂತಂದ್ರೆ ಅದು RCB.
ಹೌದು ಹೌದು RCB.
RCBಗೆ ಯಾವುದೇ ಭಾಷೆಯ ಹಂಗಿಲ್ಲ, ಯಾವುದೇ ರಾಜ್ಯದ ಹಂಗಿಲ್ಲ, ಯಾವುದೇ ದೇಶದ ಹಂಗಿಲ್ಲ. ಸೊ ಇದು ಕೇವಲ ಬೆಂಗಳೂರು ಅನ್ನೋ ಒಂದು ಫೀಲಿಂಗ್ ಅಷ್ಟೇ ಅಲ್ಲ, ಇದು ಇಡೀ ಜಗತ್ತಿನಲ್ಲಿರುವಂತ ಎಲ್ಲಾ ಕನ್ನಡಿಗರು ಬೆಂಗಳೂರನ್ನ ಇಷ್ಟಪಡುವಂತಹ ಪ್ರತಿಯೊಬ್ರು ಕೂಡ RCB ಅನ್ನ ಇಷ್ಟಪಟ್ಟಿರುವಂತದ್ದು.
ಹೌದು ಹಾ
ಅಂಡ್ ನೀವು ನೋಡ್ಬೋದಿತ್ತು, ಕರ್ನಾಟಕದ ಎಷ್ಟೋ ಜನ ಬೆಂಗಳೂರಿಂದ ಅಂತೂ ತುಂಬಾ ಜನ ಹೋಗಿದ್ರು ನೆನ್ನೆ RCB match ನ ನೋಡೋದಿಕ್ಕೆ. And I am just waiting. ನಾನು ಮತ್ತೆ <laughs> ನಮ್ಮ ಕೆಲವು ನಾಯಕರು, ನಾವು ಅವರು ಇವತ್ತು ಕರ್ನಾಟಕಕ್ಕೆ ಆಗಮಿಸೋದನ್ನ, ಬೆಂಗಳೂರಿಗೆ ಆಗಮಿಸೋದನ್ನ ನಾವು ಕಾಯ್ತಾ ಇದೀವಿ.
ಎಸ್ ಎಸ್, thank you Swati ಅವರೇ. ನಿಮ್ಮ ಜೋಶ್ ಕಾಣಿಸ್ತಾ ಇದೆ, RCB ಗೆದ್ದಿರೋದಕ್ಕೆ, ಕಪ್ ಫೈನಲಿ ನಮ್ದಾಗಿರೋದಕ್ಕೆ ಆ ಜೋಶಲ್ಲಿ ಇದ್ದೀರಾ. Thank you so much ಇಷ್ಟೊತ್ತು Guarantee News ಜೊತೆ ಮಾತನಾಡಿದ್ದಕ್ಕಾಗಿ, ಆ ಖುಷಿಯನ್ನು ಹಂಚ್ಕೊಂಡಿದ್ದಕ್ಕಾಗಿ. ಸೊ ಆರ್ಯವರ್ಧನ್ ಅವರೇ, ಹೇಗೆ ಅನಿಸ್ತಿದೆ ಈ ಜೋಶ್ ಎಲ್ಲ ನೋಡಿ ಅಭಿಮಾನಿಗಳದ್ದು?
ಬಹಳ ವಿಶೇಷವಾಗಿ ಪಾಪ ಸಿದ್ದರಾಮಯ್ಯ ನೋಡಿ, ಹಂಗುವೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಕಪ್ ಬಂತು, ಎಲ್ಲ ಭಾಗ್ಯನೂ ಬಂತು, ಕಪ್ ಭಾಗ್ಯನೂ ಬಂತು.
ಕಾಂಗ್ರೆಸ್ ವಕ್ತಾರೆ. ಹಾ ಓಕೆ,
ಹಾಗಾಗಿ ಕಪ್ಪು ಕೂಡ ಬಂತು 100%.
ಹಾ
ಮಿಮಿಕ್ರಿ ಗೋಪಿದ್ರೆ ಚೆನ್ನಾಗೆ ಇದು ಮಾಡ್ಯಾರ 100% ಇದ್ದಿದ್ರೆ.
ಅಲ್ವಾ?
ಹಾಗಾಗಿ ಅವ್ರನ್ನ ಲೈನಿಗೆ ತಗಂದ್ರೆ ಬಜಾರ್ ಅದು 100%. ಅವ್ರು ಚೆನ್ನಾಗಿ ಮಾತಾಡೋರು, ಏನಪ್ಪಾ ಕಪ್ಪು ಅಂತೇನಪ್ಪ ಅಂತ.
ಹಾ ಅಲ್ಲ, ಹೈಯೆಸ್ಟ್ ಫ್ಯಾನ್ ಬೇಸ್ ಇರೋದು ನೋಡಿ RCBಗೆನೆ ಅಂತ ಇಡೀ ದೇಶದಲ್ಲಿ ಮತ್ತು ವಿದೇಶದಲ್ಲೂ ಕೂಡ RCBನ ಸಪೋರ್ಟ್ ಮಾಡೋರು ಕೆಲವರು ಇದ್ದಾರೆ ಅಂತ ಬಹಳ ಖುಷಿ ಆಗುತ್ತೆ.
ಜಗತ್ತಿನಲ್ಲಿ ಕಾಫಿ ಕುಡಿಯೋರ್ಕಿಂತ ಎಣ್ಣೆ ಹೊಡೆಯೋರೇ ಜಾಸ್ತಿ.
ಸೊ RCBಗೆ ಫ್ಯಾನ್ಸ್ ಬೇಸ್ ಜಾಸ್ತಿ ಅದಕ್ಕೆ ಅಂತ.
ಓ, ತುಂಬ ಜಾಸ್ತಿ.
ಹಾ
ಮತ್ತೆ ನಾನು ಮ್ಯಾಚ್ ನೋಡ್ತಾ ಇದ್ದಾಗಲೇ ಬಹಳ ಕುತೂಹಲ. ನಾನೆಲ್ಲ ಲೈವ್ ಮುಗಿಸಿ ಬರೋದಕ್ಕೆ ಮ್ಯಾಚ್ ಸ್ಟಾರ್ಟ್ ಆಗ್ತಾ ಇತ್ತು.
ಹಾ
ಫಸ್ಟ್ ಬಾಲ್ ವೈಡ್ ಹಾಕ್ಬಿಟ್ರು ಅವರು.
ಓ
ಯಾರು ಭಾಳ ವಿಶೇಷವಾಗಿ ಪಂಜಾಬರು, ಮಗ ಬಡ್ಲ ಮ್ಯಾಚ್ ಗೆಲ್ತು ಅಂದೆ.
ಹಾ
ಫಸ್ಟ್ ಬಾಲ್ ಇನ್ನು ನಾವು ರನ್ನೇ ಹೊಡೆದಿಲ್ಲ, ಒಂದು ಫಸ್ಟ್ ಬಾಲ್ ಒಂದು ರನ್ ಬಂತಲ್ಲ, ಅದು ಶುಭ ಸೂಚನೆ ಅಂತ ಅರ್ಥ.
ಹಾ ಹಾ
ಅಂದರೆ ನಾವು ವಿನ್ನಿಂಗ್ ಕನ್ಫರ್ಮ್ ಆಗಿ ಹೇಳುತ್ತೆ. ಆಮೇಲೆ ಯಾವಾಗಲೂ ಕ್ರಿಕೆಟಲ್ಲಿ ಲಾಸ್ಟ್ ಬಾಲ್ ವಿಕೆಟ್ ಬಿದ್ದರೆ ಜಾಸ್ತಿ ಮ್ಯಾಚ್ ವಿನ್ ಆಗುತ್ತೆ.
ಕರೆಕ್ಟ್.
ಅಂದರೆ ಯಾರು ಲಾಸ್ಟ್ ಬಾಲ್ ವಿಕೆಟ್ ಕೊಡ್ತಾರೋ ಕ್ಯಾಚನ್ನು, ಬೋಲ್ಡ್ ಕ್ಯಾಚು, ಇವೆಲ್ಲವೂ ಅವರೇ ಮತ್ತೆ ಗೆಲ್ತಾರೆ.
ಹಾ
ಇದು ಕ್ರಿಕೆಟಲ್ಲಿ ಜಾಸ್ತಿ 190% ವರ್ಕ್ ಆಗುತ್ತೆ.
ಓ ವರ್ಕ್ ಆಗುತ್ತೆ, ವರ್ಕ್ ಆಗುತ್ತೆ.
ಇದು ಯಾರಿಗೂ ಗೊತ್ತಿಲ್ಲ.
ಎಸ್,
ಇದನ್ನೆಲ್ಲ ಇವತ್ತು ತುಂಬ ಸರಿ ಹೇಳಿರ್ಬೋದೇನೋ, ಆದರೆ ಲಾಸ್ಟ್ ಬಾಲ್ ವಿಕೆಟ್ ಬಿದ್ದರೆ.
ಅಲ್ಲ ಮಾತಾಡೋಣ ಬಿಡಿ, ಇನ್ನೊಂದು ಸ್ವಲ್ಪ ಸುದೀರ್ಘವಾಗಿ ಅದ್ರ ಬಗ್ಗೆ ಮಾತಾಡೋಣ. ಈ ಚರ್ಚೆನ ಮುಂದುವರಿಸ್ತೀವಿ. ಸಹಜವಾಗಿ ಎಲ್ಲೆಡೆ ಕೂಡ ಸೆಲೆಬ್ರೇಷನ್ಗಳಾಗ್ತಾ